1000 1200 ಏನೋ ಹೋಗಿದೆ. ಪಾರ್ಟ್ ವಿಡ್ರಾವಲ್ ಕೋಡ್ ಅಂತ ಕೊಟ್ಟರು ನೋಡಿ ನಿಮಗೆ. Welcome back to Shreesha Family YouTube channel. ಇವತ್ತು ನಾನು ನಿಮಗೆ ಮೊನ್ನೆ ತಾನೇ ಒಂದು ವಿಡಿಯೋಸ್ ಮಾಡಿದ್ದೇನೆ. ನಾನು ವರ್ಕ್ ಫ್ರಮ್ ಹೋಮಿನ ಬಗ್ಗೆ ಕೆಲವು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದೇನೆ ನಾನು. ಸೊ ಇವತ್ತು ನನಗೆ ಬಂದಿರುವಂತಹ ಮೆಸೇಜ್, ನಾನು ಯಾವ ರೀತಿಯಾಗಿ ಫೂಲ್ ಆಗಿದ್ದೇನೆ ಅನ್ನೋದರ ಬಗ್ಗೆ ನಾನು ನಿಮಗೆ ಒಂದು ವಿವರವಾಗಿ ನನಗೆ ಬಂದಿರುವಂತಹ ಮೆಸೇಜನ್ನು ನಾನು ನಿಮಗೆ ಹೇಳ್ತೇನೆ. ಓಕೆ ನೋಡಿ, ಇದು ಲಾಸ್ಟ್ ಟೈಮಲ್ಲಿ ನನ್ನ ಲಾಸ್ಟ್ ಸ್ಟೆಪ್ಪನ್ನು ನಾನು ನಿಮಗೆ ತೋರಿಸ್ತಿರುವಂಥದ್ದು. ಫಸ್ಟ್ ಸ್ಟೆಪ್ಪನ್ನು ನಾನು ನಿಮಗೆ ತೋರಿಸ್ತೇನೆ. ಇದಿವಾಗ ನೋಡಿ, ನನ್ನ ಪೇಮೆಂಟ್ ಯಾವ ರೀತಿಯಾಗಿ ಹೋಯಿತು ಅನ್ನೋದರದ್ದು, ಅವರ ಮೆಸೇಜ್ ಯಾವ ರೀತಿಯಾಗಿ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಬಂದಿದೆ ಎಂಬುದರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೇನೆ. ನೋಡಿ, ನನಗೆ ಪೇಮೆಂಟಿಗೆ ಆಗುವಾಗ ಒಂದು ಮರ್ಚೆಂಟ್ ಗ್ರೂಪ್ ಅಂತ ಉಂಟು, ಮರ್ಚೆಂಟ್ ಟಾಸ್ಕ್ ಅಂತೇಳಿ. ಅಂದರೆ ಅಷ್ಟು ಪೇಮೆಂಟ್ ನನಗೆ ಕೊಡ್ತಾ ಬಂದರು ಅವರು, ಕೊಡ್ತಾ ಬಂದು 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 ಲಾಸ್ಟಿಗೆ ಆಗುವ ಹೇಳಿದರು ಮರ್ಚೆಂಟ್ ಟಾಸ್ಕ್ ಎಲ್ಲ ಜಾಯಿನ್ ಆಗಲಿಲ್ಲ ಅಂತಂದರೆ ನಮಗೆ ಇದನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಹೇಳಿ. ಅಂದರೆ ಅಷ್ಟು ಜೆನ್ಯೂನ್ ಆಗಿ ನಮಗೆ ಪೇಮೆಂಟ್ ಬರ್ತಾ ಇತ್ತು. ಸೊ ಹಾಗಿರ್ಬೇಕಿದ್ರೆ ನಾನು ಅದಕ್ಕೆ ಜಾಯಿನ್ ಆಗೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ನನ್ನ ಮನಸ್ಸಿಗೆ ತೋರಿತು. ಸೊ ನಾನೇನು ಮಾಡಿದೆ ಅಂತ ಹೇಳಿದರೆ, ತುಂಬ ಆಲೋಚನೆ ಮಾಡಿದ್ದೇನೆ, ಆದರೂ ಎಂತ ಗೊತ್ತಿಲ್ಲ ನನ್ನ ಗ್ರಹಚಾರ ಏನೋ. ಸೊ ನಾನು 1100 ಫಸ್ಟ್ ಮರ್ಚೆಂಟ್ ಟಾಸ್ಕಿಗೆ ನಾವು ಪೇ ಮಾಡಬೇಕಾದು 1100 ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಸೊ ಏನು ಮಾಡಿದೆ ಅಂದರೆ ತುಂಬ ಆಲೋಚನೆ ಮಾಡಿ, ಓಕೆ ಹೋದರೆ ಹೋಗಲಿ, ಸಿಕ್ಕಿದ್ರೆ ಸಿಕ್ಕಿ. ನಾನು 1100 ರೂಪಾಯಿ ಇನ್ವೆಸ್ಟ್ ಮಾಡೋದು ನಂಗೆ ಅಷ್ಟು ದೊಡ್ಡ ವಿಷಯ ಆಗಿ ತೋರಲಿಲ್ಲ. ಯಾಕೆಂತ ಹೇಳಿದರೆ ನಂಗೆ ಆಲ್ರೆಡಿ ಇನ್ಕಮ್ ಬಂದಿದೆ ಅಲ್ಲಿಯ ತನಕ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತ ಹೇಳಿದರೆ 1100 ರೂಪಾಯಿ ಇನ್ವೆಸ್ಟ್ ಮಾಡಿದೆ. ಇನ್ವೆಸ್ಟ್ ಮಾಡಿ ಅವರಿಗೆ ಸ್ವಲ್ಪ ಪ್ರೊಸೀಜರ್ ಎಲ್ಲ ಉಂಟು ನೋಡಿ, ನಾನು ಹಾಗೆ ಮಾಡಿ ನಿಮಗೆ ತೋರಿಸ್ತೇನೆ, ಸ್ಟೆಪ್ ಸ್ಟೆಪ್ ಆಗಿ ತೋರಿಸ್ತೇನೆ. ಸೊ ತುಂಬ ಬೇಜಾರಿದ ವಿಷಯ ಆಯಿತಾ ನನಗೆ. ಹಾಗಾಗಿ ನಾನು ಎಲ್ಲ A to Z ನಿಮಗೆ ಶೇರ್ ಮಾಡ್ತಿದ್ದೇನೆ, ಯಾವ ರೀತಿಯಾಗಿ ನಮ್ಮನ್ನು ಸ್ಕ್ಯಾಮ್ ಮಾಡ್ತಾರೆ ಅಂತ ಒಂದು ಗೊತ್ತಾಗಬೇಕಲ್ಲ. ಸೊ ನೋಡಿ, hello, I am Neeraj. Neeraj ಅಂದರೆ ಅಕೌಂಟ್ ಸೆಕ್ಷನ್ನೇ ಬೇರೆ ಆಯಿತು, ಅದರ ಅಗ್ರಿಮೆಂಟ್ ಪ್ರೂಫ್ ಎಲ್ಲ ತೋರಿಸ್ತಿದ್ದಾರೆ ನೋಡಿ. ಈ ರೀತಿಯಾಗಿ ನಾವು ವರ್ಕ್ ಮಾಡಬೇಕು ಅಂತೇಳಿ ನಾನು ಅದನ್ನು ಸ್ಟೆಪ್ ಅವ್ರು ಹೇಳಿದ ಹಾಗೆ ಯಾವ ರೀತಿ ಕ್ಲಾಸ್ ಕೊಡ್ತಾರೆ ಅದೇ ರೀತಿಯಾಗಿ ನಾನು ಅವರಿಗೆ ಸ್ಕ್ರೀನ್ಶಾಟನ್ನು ತೆಗೆದು ಕಳಿಸ್ತಾ ಇದ್ದೇನೆ. ನಂಗೆ ಅವರು ಕ್ಲಾಸ್ ಕೊಡ್ತಿದ್ದಾರೆ ಈ ರೀತಿಯಾಗಿ ಸ್ಟೆಪ್ ಸ್ಟೆಪ್ ಆಗಿ ಮಾಡಿ ನೋಡಿ. 1100 ರೂಪಾಯಿ ನಾನು ಪೇ ಮಾಡಿದ್ದಕ್ಕೆ ನನಗೆ 1430 ರೂಪಾಯಿ ನನ್ನ ಅಕೌಂಟಿಗೆ ಬರ್ತದೆ, ಆಯಿತಾ. ಸೊ ಕಾಣ್ತದ, ನಾನು 1430 ರೂಪಾಯಿ, ಅದು 330 ರೂಪಾಯಿ ನನಗೆ ಎಕ್ಸ್ಟ್ರಾ ಪೇಮೆಂಟ್ ಬರ್ತದೆ. ಖುಷಿ ಆಯಿತು ನನಗೆ, ಆಯ್ತಲ್ಲ. ಕಂಗ್ರ್ಯಾಚುಲೇಷನ್ ಹೇಳಿದರು, ಪ್ಲ್ಯಾನ್ ಬಿ ನೀವು ಸಕ್ಸಸ್ ಹಾಕಿದ್ದೀರಾ ಅಂತ ಹೇಳಿ. ಅಂತೂ ತುಂಬ ಖುಷಿ ಆಯಿತು ನನಗೆ, ಹೇಳಲಿಕ್ಕೆ ಆಗೋದಿಲ್ಲ. ಅದರ ಒಟ್ಟಿಗೆ ಬೇರೆನೇ ಸ್ಕ್ರೀನ್ಶಾಟಿಂದ 150 ರೂಪಾಯಿ ಬರ್ತಾನೆ ಉಂಟು ಸಹ. ನೋಡಿ, ಈ ಥರ ಮಾಡಬೇಕು ನೋಡಿ ಸ್ಟೆಪ್. ಇದು ನಾನು ಮಾಡಿದಂಥ ಸ್ಟೆಪ್ ಆಯಿತಾ, ಎಲ್ಲವನ್ನ ಸಹ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತಾ ಇದ್ದೆ ಅವರಿಗೆ. 3300 ರೂಪಾಯಿ ಪೇ ಮಾಡಿದೆ. ನನ್ನ ನೋವು ಉಂಟಲ್ಲ, ಅದನ್ನು ಯಾರಿಗೆ ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಬೇಜಾರಾಗ್ತದೆ.
ನಂಗೆ ಅದರಲ್ಲಿ ಒಂದು 1000 1200 ಏನೋ ಹೋಗಿದೆ. ಆದರೂ ಸಹ ನಾವೊಂದು ಈ ಒಂದು ಫೀಲ್ಡಲ್ಲಿ ತಿಳ್ಕೊಂಡ್ಬಿಟ್ಟೆ ಇದಕ್ಕೆ ನಾವು ಬೀಳ್ತೇವೆ ನೋಡಿ. ನಾನು ಅದಕ್ಕೆ ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅಷ್ಟು ಜೆನ್ಯೂನ್ ಆಗಿ ಹೋಗ್ತಿತ್ತು. 2 ಡೇಸ್ ಕರೆಕ್ಟ್ ಹೋಗ್ತುಂಟು. ನನಗೆ ಒಳ್ಳೆ ಖುಷಿ ಆಯಿತು. ನನಗೆ ಆಫೀಸಲ್ಲಿ ಒಂದು ಸೈಡಲ್ಲಿ ಈ ಥರದೊಂದು ವರ್ಕ್ ಮಾಡಬಹುದಲ್ಲ ಅಂತೇಳಿ. ಸೊ ನೋಡಿ, 3300 ರೂಪಾಯಿ ನಾನು ಪೇ ಮಾಡಿದೆ. ಕೆಲವು ಇನ್ಸ್ಟ್ರಕ್ಷನ್ ಹೇಳಿದ್ರು ಅವರು ಯಾವ ರೀತಿಯಾಗಿ ನಾವು ಮಾಡಬೇಕು ಹೇಳಿ. 3000 ನೋಡಿ, ನನಗೆ 1100 ರೂಪಾಯಿ ಪೇ ಮಾಡುವಾಗ ನನಗೆ 1625 ರೂಪಾಯಿ ನನ್ನ ಅಕೌಂಟಿಗೆ ಬಂತಾ? ಅವಾಗ ಯಾರಾದರೂ ನಂಬಿಯಾರು ನೋಡಿ, ಇದು ನೆಕ್ಸ್ಟ್ ಈ ಥರ ಮಾಡಿದರೆ ನನಗೆ ಬರ್ಬೋದು. ನಾನು ಈ ಶೇರ್ ಮಾರ್ಕೆಟ್ ಉಂಟಲ್ಲ, ಆ ಒಂದು ಅದರ ಲಿಂಕ್ ಓಪನ್ ಮಾಡುವಾಗ ಅದರ ಒಂದು ಪ್ರೊಸೀಜರ್ ಎಲ್ಲ ನೋಡುವಾಗ ಸೇಮ್ ಅದೇ ಥರ ಇತ್ತು. ಸೊ ನಾನು ಅದು ಜೆನ್ಯೂನ್ ಆಗಿರ್ಬೋದು ಅಂತ ಹೇಳ್ಕೊಂಡ್ಬಿಟ್ಟು 3300 ರೂಪಾಯಿ ಪೇ ಮಾಡಿದೆ. ಅದು 3300 ಪೇ ಮಾಡಿದರೆ 4290 ರೂಪಾಯಿ ಬರ್ತದೆ ಅಂತ ಹೇಳಿದರು. ಸೊ ಅದರ ಒಂದು ಲಿಂಕ್ ಎಲ್ಲ ಓಪನ್ ಮಾಡುವಾಗ ಉಂಟಲ್ಲ, ಎಷ್ಟು ಕರೆಕ್ಟ್ ಉಂಟು ಅಂತ ಹೇಳಿದ್ರು ಉಂಟಲ್ಲ ಬಾ ನೋಡಿ, ಇದನ್ನೆಲ್ಲ ಅವರು ಹೇಳಿಕೊಡ್ತಾ ಇದ್ದಾರೆ ಆಯಿತಾ. ಇನ್ನೊಂದು ಆರ್ಡ್ರನ್ನು ತೋರಿಸಿದರು ನನಗೆ, ಅದು ಓಕೆ ಆಯಿತು ಆಯಿತಾ. 3 ಪ್ಲ್ಯಾನ್ ಇದೆ, ಎಷ್ಟು? 3900 ಅಲ್ಲ, 3000, 5000, 10,000. ಈ ಆರ್ಡ್ರಲ್ಲಿ ಯಾವುದನ್ನು ಚೂಸ್ ಮಾಡ್ತೀರಾ ನೀವು ಅಂತೇಳಿ. ನಾನು ಈ 3300 ನೆನಪಿಲ್ಲ ನನಗೆ. ಅಲ್ಲಿಗೆ ನಾನು ಪ್ಲ್ಯಾನ್ 1 3000 ಪೇ ಮಾಡುವ ಅಂತೇಳಿ ಖುಷಿಯಲ್ಲಿ ಪ್ಲ್ಯಾನ್ 1 ಅಂತೇಳಿ ಕೊಟ್ಟೆ. ಓಕೆ, ಅಂದರೆ ಪ್ಲ್ಯಾನನ್ನು ನೀವು ಪೇಮೆಂಟ್ ಮಾಡಿ ಅಂತೆಲ್ಲ ಬಂತು ನನಗೆ. ವಿಡ್ರಾವಲ್ ಕೋಡ್ ನೆಕ್ಸ್ಟ್ ಆಗಲಿಲ್ಲ. ಇಷ್ಟ ಆಗುವಾಗ ಕಂಪ್ಲೀಟ್ ಫಸ್ಟ್ ಬಿಫೋರ್ ವಿಡ್ರಾವಲ್ ಅಂತ ಫಸ್ಟ್ ಇದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಕ್ಯಾಶನ್ನು ವಿಡ್ರಾ ಮಾಡುವ ಅಂತ ಹೇಳಿದರು ಅವರು. ನಾನು ಅಷ್ಟೊತ್ತಿಗೂ ರಿಸೆಪ್ಷನಿಸ್ಟ್ ಇದ್ದಾರೆ, ಅಲ್ಲಿಗೆ ಹೋದೆ. ಇದು ಇವರು ಮರ್ಚೆಂಟ್ ಟಾಸ್ಕಿನವರು, ರಿಸೆಪ್ಷನಿಸ್ಟ್ ಬೇರೆನೇ ಇದೆ, ಅದರದ್ದು ವಿಡಿಯೋ ನಾನು ನೆಕ್ಸ್ಟ್ ಮಾಡ್ತೇನೆ. ಅವರಲ್ಲಿಗೆ ಹೋದೆ ಸೊಲ್ಯೂಷನ್ ಕೇಳಲಿಕ್ಕೆ, ಏನು ಅಂತ ಹೇಳುವಂಥದ್ದು. ಅಂದರೆ ಅವರ ಜೊತೆಗೆ ತುಂಬ ಮಿಂಗ್ಲಾಗಿದ್ವಿ 2 ಡೇಸಲ್ಲಿ. ಸೊ ಅವರಲ್ಲಿ ಕೇಳಿದೆ, ಪೇಮೆಂಟ್ ಬರ್ತಿಲ್ಲ ಮೇಡಮ್, ಏನಾಗಿದೆ ಅಂತ. ಅವ್ರು ಹೇಳಿದರು, ನೀವು ಟಾಸ್ಕ್ ಸೆಕೆಂಡನ್ನು ನೀವು ಕಂಪ್ಲೀಟ್ ಮಾಡಲಿಲ್ಲ ಹೇಳಿದ್ರು. ನಾನು ಹೇಳಿದೆ, ಫಸ್ಟ್ ಟಾಸ್ಕ್ ಕಂಪ್ಲೀಟ್ ಮಾಡಿ ಪೇಮೆಂಟ್ ಬಂದ ನಂತರ ಅಲ್ವಾ ನಾವು ಸೆಕೆಂಡ್ ಟಾಸ್ಕಿಗೆ ಹೋಗೋದು ಹೇಳಿ. ಇಲ್ಲ ಇಲ್ಲ, ಅದು ಸೆಕೆಂಡ್ ಟಾಸ್ಕ್ ಕಂಪ್ಲೀಟ್ ಆಗಬೇಕು, ನಿಮ್ಮದು ಏನಾಗಿಲ್ಲ, ನಿಮ್ಮದು ಅಕೌಂಟ್ ಎಲ್ಲ ಇದೇ ರೀತಿಯಾಗಿ ಕಂಟಿನ್ಯೂ ಆಗಿ ಹೋಗ್ತಾ ಉಂಟು, ಇನ್ನು 3000 ಅಮೌಂಟನ್ನು ಹಾಕಿ ಸ್ಪಾಟಲ್ಲಿ ನಿಮಗೆ ಅಮೌಂಟ್ ಬರ್ಬೋದು ಹೇಳಿದರು. ನಾನು ಹೇಳಿದೆ, ನನ್ನಲ್ಲಿ ಪೇಮೆಂಟ್ ಇಲ್ಲ, ಆಲ್ರೆಡಿ ಪೇಮೆಂಟ್ ಎಲ್ಲ ಖಾಲಿಯಾಗಿದೆ ಇವಾಗ, ಸೊ ನನಗೆ ಈ ಅಮೌಂಟ್ ಬಂದ ತಕ್ಷಣ ನೆಕ್ಸ್ಟ್ ಅಮೌಂಟ್ ಹಾಕ್ತೇನೆ ಹೇಳಿದೆ. ಅಷ್ಟೊತ್ತಿಗೆ ಅವ್ರು ಹೇಳಿದರು, ಅದು ಆಗೋದಿಲ್ಲ ಮೇಡಮ್, ನಿಮಗೆ ತುಂಬ ಸಾಫ್ಟಾಗಿ ಮಾತಾಡ್ತಾರೆ ಸರ್. ಅಷ್ಟೊತ್ತಿಗೆ ನಾನು ಹೇಳಿದೆ, ಮೇಡಮ್ ನನಗೆ ಫಸ್ಟ್ ನೀವು ನನ್ನ ಈ ಅಮೌಂಟನ್ನು ಕಳಿಸಿಕೊಡಿ, ಆಮೇಲೆ ನಾನು ಜಾಯ್ನ್ ಆಗ್ತೇನೆ, ಕಂಪ್ಲೀಟ್ ನಾನು ವರ್ಕನ್ನು ಕರೆಕ್ಟ್ ಮಾಡ್ತಾ ಹೋಗ್ತೇನೆ ಅಂತ ಹೇಳಿದೆ ನಾನು. ಅಷ್ಟೊತ್ತು ಹೇಳಿದರು, ಓಕೆ ವಿಡ್ರಾವಲ್ ಕೋಡ್ ಕೊಡಿ ಹೇಳಿದರು. ಎಲ್ಲಿ ಉಂಟು ಹೇಳಿದೆ. ಹಾಗೆ ಅವರು ಹೇಳಿದರು, ನೆಕ್ಸ್ಟ್ ಮರ್ಚೆಂಟ್ ಟಾಸ್ಕಲ್ಲಿ ಇದು ಮಾಡಿದ್ದೀರಲ್ಲ ಅವರ ಜೊತೆ ಕೇಳಿದ್ರೆ ಆಯಿತು ಅಂತ. ನಾನು ಅವರಲ್ಲಿ ಕೇಳಿದೆ. ಯಬ್ಬಾ, ನಂಗೆ ಅವರು ಉಂಟಲ್ಲ what withdrawal code ಅಂತ ಕೊಟ್ಟರು ನೋಡಿ, ನಿಮಗೆ ಕಾಣ್ತಿರ್ಬೋದು. ನನಗೆ ತುಂಬ ಫೀಲ್ ಆಯ್ತಾಯ್ತಾ, ವಿಡ್ರಾವಲ್ ಕೋಡ್ ಸರ್ ಅಂತ ಹೇಳಿ, what withdrawal code ಅಂತ ನೋಡಿ, you need to complete this order first before withdraw, ಇದನ್ನು ಕಂಪ್ಲೀಟ್ ಮಾಡಿ ಆಮೇಲೆ ನೀವು ತಗೊಳ್ಳಿ ನಿಮ್ಮ ಅಮೌಂಟನ್ನು ಅಂತೇಳಿ. ಎಂತ ಹೇಳೋದು ನೋಡಿ, ಎಷ್ಟು ಮನಸ್ಸಿಗೆ ನೋವಾಯಿತು ಗೊತ್ತಾ. ಆವಾಗಲೇ ಆಯಿತು ನೋಡಿ, ಇಷ್ಟೆಲ್ಲ ನನ್ನ ರೆಕಾರ್ಡ್ಸ್ ಉಂಟು ಇದರಲ್ಲಿ. ಅವರ ಜೊತೆಗೆ ಚಾಟಿಂಗ್ ಮಾಡಿದ ಎಲ್ಲ ರೆಕಾರ್ಡ್ಸ್ ಉಂಟು. ಸೊ ಇದು ಫೇಕ್ ಅಂತ ಆಯಿತು. ಇಷ್ಟೆಲ್ಲ ಆಗುವಾಗ ಇನ್ನೆಂತ ದಾರಿ ಇಲ್ಲ, ತುಂಬ ಬೇಜಾರಾಯಿತು, ಹೋಯ್ತು ಮುಳುಗೀತು ಅಂತ. ಇನ್ನೆಂತ ಮಾಡಿ ಪ್ರಯೋಜನ ಇಲ್ಲ. ಹೇಗೂ ನಮ್ಮದು ಈ ವರ್ಕ್ ಜೆನ್ಯೂನ್ ಅಲ್ಲ ಅಂತ ಗೊತ್ತಾಯಿತು. ಸರಿ, ಆದರೂ ನಾನು ಅವರಲ್ಲಿ ತುಂಬ ರಿಕ್ವೆಸ್ಟ್ ಮಾಡಿದೆ. ನನಗೆ ಒಂದು 1100 1200 ಅಷ್ಟೇನು ಅಮೌಂಟ್ ನನ್ನ ಕೈಯಿಂದ ಹೋಗಿದೆ. ಆದರೂ ನಾವು ಕಷ್ಟಪಟ್ಟ ಹಣ ಅಲ್ವಾ, ತುಂಬ ಬೇಜಾರಾಯಿತು ನನಗೆ. ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಆಗಲೇ ಇದು ಲಾಸ್ಟ್ ಸ್ಟೆಪ್ಪನ್ನು ನಾನು ನಿಮಗೆ ಹೇಳಿದ್ದು. ಇನ್ನು ಫಸ್ಟ್ ಸ್ಟೆಪ್ ಯಾವ ರೀತಿಯಾಗಿ ಅವರು ವರ್ಕನ್ನು ಶುರು ಮಾಡ್ತಾರೆ ಅದನ್ನು ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ಖಂಡಿತ ಪ್ರತಿಯೊಬ್ಬರಿಗೂ ಸಹ ಇದು ಅಲರ್ಟ್ ಮೆಸೇಜ್, ಎಲ್ಲರಿಗೂ ಬರ್ಬೋದು ಈ ಮೆಸೇಜ್. ಅವರಿಗೆ 100 ರೂಪಾಯಿ ಸಿಕ್ಕಿದ್ರು ಸಹ ಲಾಭನೇ. ಒಂದು ದಿವಸದಲ್ಲಿ ಒಂದು 10 ಜನ ಮಿನಿಮಮ್ ಸಿಗ್ಲಿಕ್ಕಿಲ್ವಾ ಅವರಿಗೆ, ಕೂತಲ್ಲಿಗೆ ಹಣ ಆಗ್ಲಿಲ್ವಾ? ಸೊ ಆ ಥರದ ಫ್ರಾಡ್ ಕೆಲಸ ಯಾರು ಸಹ ಮಾಡಬಾರ್ದು. ಕೆಲವು ಯೂಟ್ಯೂಬರ್ಸ್ನ ಬಗ್ಗೆ ನಾನು ನೆಗೆಟಿವ್ ಹೇಳುವಂಥದ್ದಲ್ಲ, ಸುಮ್ಮನೆ ಯಾಕೆ part time job, work from home ಅದು ಇದು ಅಂತೆಲ್ಲ ಹೇಳಿ ಮೆಸೇಜ್ ಮಾಡ್ತಾರೆ. ನಾನು ಅದರ ನಂತರ ನನಗೊಂದು ಇಂಟ್ರೆಸ್ಟ್ ಬಂತು, work from home ನನಗೆ ನೋಡಬೇಕು, ನಾನು ಹೋದ ಹಣವನ್ನು ನಾನು ಪಡ್ಕೊಳ್ಳೋ ರೀತಿಯಲ್ಲಿ ಏನಾದರೂ ವರ್ಕ್ ಉಂಟಾ ನೋಡಬೇಕು ಅಂತೇಳಿ ಇನ್ವೆಸ್ಟ್ ಮಾಡದೇನೆ. ಎಲ್ಲ ಫ್ರಾಡ್. ನಾನು ಎಲ್ಲ ಡೌನ್ಲೋಡ್ ಮಾಡಿದ್ದೇನೆ, ಸಾಧಾರಣ 4-5 ಆ್ಯಪನ್ನು ಡೌನ್ಲೋಡ್ ಮಾಡಿದ್ದೇನೆ, ಯಾವುದ್ರಲ್ಲೂ ಸಹ ಇನ್ಕಮ್ ಇಲ್ಲ, ಅದೆಲ್ಲ ಫೇಕ್. ಸೊ ಅದಕ್ಕೆ ನಾವು ಬೀಳಬಾರ್ದು. ಅದರ ಬ್ಯಾಕಲ್ಲಿ ಬೀಳೋದರ ಬದಲಾಗಿ ಮಲ್ಲಿಗೆ ಕೃಷಿ ಮಾಡುವ ನಾವು.